ಆಗಿರ್ಬೋದು, ವೈಚಾರಿಕ ಕೃತಿ ಆಗಿರ್ಬೋದು, ಅದನ್ನೇ ಇಲ್ಲಿ ನಿಮ್ಮ ಮುಂದ್ಗಡೆ ಇಟ್ಟು, ಇನ್ನು ನಮ್ಮ ಮುಂದ್ಗಡೆ ಒಂದು 5,000 ರೂಪಾಯಿ ಬಂಡಲ್ ಇಟ್ರೆ ನಾಳೆ ಬರೋಷ್ಟಿಗೆ ಯಾವುದು ಇರ್ಬೋದು, ಯಾವುದು ಇಲ್ಲದೆ ಇರ್ಬೋದು, ನೀವು ವಿವೇಚನೆಯಿಂದ ವಿಚಾರ ಮಾಡ್ಬೋದು. ಇಲ್ಲಿ ಯಾಕಂದ್ರೆ ಬಹುಸಂಖ್ಯಾತರಿಗೆ ಬೇಕಾಗಿದ್ದು ಭಗವದ್ಗೀತೆ, ಯಾವುದೇ ವಚನ ಪುಸ್ತಕ ಅಲ್ಲ. ಬಹುಸಂಖ್ಯಾತರಿಗೆ ಬೇಕಾದ ಯಾವುದು ತಮ್ಮ ವಿಚಾರ ಮಾಡಿ ಹೇಳ್ಬೋದು.
ನೀ ಹೇಳೋದು ಬರೋಬ್ಬರಿ. ಧರ್ಮ ಗ್ರಂಥಕ್ಕಿಂತ ದುಡ್ಡಿಗೆ ಮಹತ್ವ ಬಹಳಷ್ಟು ಕೊಡ್ತಾರೆ ಅಂತ.
ನಾನು ಆವಾಗ ಹೇಳ್ದಂಗೆ ಧಾರ್ಮಿಕ ಕೃತಿ ಅಲ್ಲ, ಯಾವುದೇ ವಿಚಾರವನ್ನು ಅಥವಾ ಸದ್ಗುಣವನ್ನು ಬೆಳೆಸೋ ಕೃತಿ ಪುಸ್ತಕ.
ಈ ದೇಶದಲ್ಲಿ ಜಟ್ಟು ನಿನಗೊಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಅತ್ಯಂತ ಶ್ರೀಮಂತ ರಾಜ ಮಹಾರಾಜರು ತಮ್ಮ ಕುರ್ಚಿ ಬಿಟ್ಟು ಹೊರಗೆ ಬಂದಂತ ಉದಾಹರಣೆಗಳು. ಮೋಳಿಗೆ ಮಹಾದೇವ ಭೂಪಾಲ, ಕಾಶ್ಮೀರ ದೇಶದ ಒಬ್ಬ ಮಹಾದೇವ ಭೂಪಾಲ ಕಲ್ಯಾಣಕ್ಕೆ ಬಂದು ಕಟ್ಟಿಗೆ ಹೊತ್ತ ಜೀವನ ಮಾಡ್ದ. ಅವ ಎಂತ ವಚನ ಬರ್ದಂತ ಕೇಳಿದ್ರಿ ಈ ದೇಶದಲ್ಲಿ ಇವಾಗ ಕಲ್ಯಾಣದಲ್ಲಿ ಬಂದು ಆನೆ ಕುದುರೆ ಬಂಡಿ ಭಂಡಾರವಿದ್ದಡೇನು, ನಿನ್ನೆ ಪೂಜ್ಯರು ಅದು ಪ್ರಸ್ತಾಪ ಮಾಡಿದಾರೆ ಒಂದು ನುಡಿ. ತಾನೆಂಬುದು ಪಡಿಗೆಕ್ಕಿ ಒಂದಾವಿನ ಹಾಲು ಮಲಗುವ ದಡ್ಡ ಮಂಚ ಈ ಹುರುಳಿಲ್ಲದ ಸರಿ, ಇನ್ನ ಬಹಳಷ್ಟು ದೊಡ್ಡ ವಚನ ಅದದು. ಅಂತ ಒಬ್ಬ ಮಹಾರಾಜ ಅಂತ ಕುರ್ಚಿ ಬಿಟ್ಟು ಬಂದು ಇಲ್ಲಿ ಕಾಯಕ ಮಾಡಿ ಬಂದು ಜೀವನ ಮಾಡಬೇಕಾದ್ರೆ ಅಂತ ಬಹಳಷ್ಟು ಮಹನೀಯರ ಬುದ್ಧ ತನ್ನ ಸ್ಥಾನವನ್ನು ಬಿಟ್ಟು ಹೊರಗೆ ಬಂದ. ಹಾಗಾಗಿ ಇಲ್ಲಿ ಕುರ್ಚಿಗೆ ಅಥವಾ ಯಾವುದಕ್ಕೂ ಮನುಷ್ಯತ್ವಕ್ಕೆ ಬೆಲೆ ಕೊಟ್ಟವರೇ ಅವರು.
ಇನ್ನೊಂದು ಜಟ್ಟೋಣ, ಇಲ್ಲ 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 ಒಂದೇ
ನಾವು ಪ್ರಸ್ತುತ ಬದುಕ್ತಾ ಇರೋದು 21ನೇ ಶತಮಾನದೊಳಗ.
ಇಲ್ಲ, ಒಂದೇ ನಿಮಿಷ ಇನ್ನೇ ಕೇಳಿದ್ಕ ಅಂತ ಮಾತಾಡು.
ಒಂದು ನಿಮಿಷ ಮಾತಾಡ್ತೇನೆ, ಒಂದು ನಿಮಿಷ ಮಾತಾಡ್ತೇನೆ. ನಾವು ಪ್ರಸ್ತುತ ಬದುಕ್ತಾ ಇರೋದು 21ನೇ ಶತಮಾನದೊಳಗ. ಗುರು ಅವರು ಹೇಳಿದ 12ನೇ ಶತಮಾನದ ವಚನ ಕ್ರಾಂತಿಯಲ್ಲಿ ನಡೆದಿರುವ ಒಂದು ಘಟನೆ. ಯಾಕಂದ್ರ ಬ್ರಿಟಿಷ್ ಇತಿಹಾಸ ರಚನೆದೊಳಗ, ಯಾಕಂದ್ರೆ ಸೂರ್ಯಕಾಂತ್ ಅವ್ರ ಗಮನಕ್ಕೈತಿ, ಭಾರತೀಯ ಇತಿಹಾಸಕಾರರು ಯಾವುದೇ ಒಬ್ಬ ಪುರುಷರನ್ನು ಇಂದ್ರ ಚಂದ್ರ ಅಂತೇಳಿ ಹೋಲಿಸ್ತಾ ಇದ್ರು. ಆದ್ರೆ ಬ್ರಿಟಿಷರು ಮಾತ್ರ ವಾಸ್ತವವಾಗಿ ಬರ್ತಿದ್ರು, ಅವ್ರ ಗಮನಕ್ಕೈತಿ. ಇಲ್ಲಿ ಹಣ ತುಂಬಾನೇ ಪ್ರಮುಖ ಪಾತ್ರ ವಹಿಸ್ತದ. ಒಟ್ಟಾರೆ ನಮ್ಮ ವಾದ ಏನು, ಹಣ ತುಂಬಾ ಪ್ರಮುಖ ಪಾತ್ರ ವಹಿಸ್ತದ ಅಷ್ಟೇ.
ಜಟ್ಟೋಣ, ನೀನು ಹೇಳ್ದಿಲ್ಲ 5,000 ರೂಪಾಯಿದು ನೋಟಿನ ಕಂತು ಇಡ್ತೀನಿ, ಇನ್ನೊಂದು ಮಾನವೀಯ ಮೌಲ್ಯಗಳುಳ್ಳಂಥ ಬುಕ್ಕ ಇಡ್ತೀನಿ, ಬುಕ್ಕ ಅಟ್ಟೆ ಇರ್ತದ, ನೋಟ್ ಹೋಗ್ತದಂತೆ ನೀನೇ ಹೇಳಿ ನೀನೇ ಸಿಕ್ಕಾಕೊಂಡಿ. ಯಾಕಂತಂದ್ರ ಅದು ಗುಣ ಶಾಶ್ವತ, ಹಣ ಯಾವಾಗ ಹೋಗ್ತದ ಯಾವಾಗ ಬರ್ತದ ಗೊತ್ತಿಲ್ಲ, ಯಾವಾಗ ಹೋಗ್ತದ ಗೊತ್ತಿಲ್ಲ.
ಇಲ್ಲ,
ಇನ್ನೊಂದು, ಈಗ ಜ್ಞಾನ ಗುಣ ಕಳ್ತನ ಮಾಡೋಕೆ ಬರಲ್ಲ, ಆ ಹಣವನ್ನು ಕಳ್ತನ ಮಾಡಬಹುದು. ಒಂದು ಈಗ ಇತಿಹಾಸದೊಳಗೆ ನೀನು ಹೇಳ್ದಂಗೆ ಒಪ್ಕೋತೀನಿ, ಇಂದ್ರ ಚಂದ್ರ ಹೋಳಿರ್ಬೋದು, ಅವರು ಹೆಂಗಪ್ಪ ಅಂತಂದ್ರೆ ಹಣದ ಬೆನ್ನ ಹತ್ತದವರು. ಅಂದ್ರೆ ಎಲ್ಲರೂ ಕೂಡ ಹಣದ ಬೆನ್ನ ಹತ್ತಿ ಇಂದ್ರ ಚಂದ್ರ ತಗೊಳಿದ ಕೆಲವರು ವಿಚಾರಧಾರೆಗಳಿಂದ ಭಾರತ ದೇಶದ ಪರಿಸ್ಥಿತಿ ಹಿಂಗದ ಅಂತೇಳಿ ಹೇಳಿದ್ದರಿಂದನೇ ಸ್ವಾತಂತ್ರ್ಯ ಹೋರಾಟದ ವಿಚಾರಧಾರೆಗಳು ಬಂದು ಹೋರಾಟ ಮಾಡೋಕೆ ಪ್ರಾರಂಭ ಆಯ್ತು. ಈ ಸ್ವಾಮಿ ವಿವೇಕಾನಂದ ಹಣದ ಬೆನ್ನ ಹತ್ತಿದ್ನಪ್ಪ ಅಂತಂದ್ರೆ ಅವ ಎಂಥದ್ದು ಎಷ್ಟೋ ಕೋಟಿ ಗಳಿಸ್ತಿದ್ದ, ಆದ್ರೆ ಜಗತ್ತಿನಾಗ ಹೆಸರು ಗಳಿಸ್ತಿದ್ದ. ಮತ್ತು ಆಮೇಲೆ ನಮ್ಮ ಅಫ್ಜಲ್ಪುರಕ್ಕೆ ಎಷ್ಟೋ ಕೋಟ್ಯಾಧಿಪತಿಗಳು ಬರ್ತಾರೆ. ಅದು Range Rover car, bullet proof ಕಾರ್ನಾಗ ಅದ್ರ ಇದ್ರ ಬರ್ತಾರೆ. ಯಾರು ಬೆನ್ನತ್ತಲ್ಲ. ಸಿದ್ದೇಶ್ವರ ಸ್ವಾಮೀಜಿ ಪ್ರವಚನ ಇದ್ದಾಗ ಯಾರು ಬಾತ್ ಯಾರು ಕರಿತಿದ್ದಿಲ್ಲ, ನಾವು ನೀವು ಕಲ್ತಾ ಹೋಗಿ ಕೇಳ್ತೇವೆ. ಅಲ್ಲಿ ಹಣಕ್ಕಾಗಿ ಹೋಗ್ತಿದ್ದೇವೆ, ಗುಣಕ್ಕಾಗಿ ಹೋಗ್ತಿದ್ದೆವು?
ಪ್ರಸ್ತುತ ನಾವು ಆವಾಗಲೇ ಹೇಳ್ದಂಗೆ 21ನೇ ಶತಮಾನದೊಳಗೆ ಬದುಕ್ತಾ ಇದ್ದೀವಿ. ಇವತ್ತು ನಾವು ಪ್ರತಿಯೊಂದು ನ್ಯೂಸ್ ಮಾಧ್ಯಮಗಳು ನೋಡ್ತಾ ಇದ್ದಾಗ ಯಾವುದೇ ಹಿತೋಪದೇಶ ಬರೋದಿಲ್ಲ. ಅದು ಕೇವಲ ಯಾವುದೇ ಒಂದು ಮೂಲೆ ಒಳಗೆ ಮಾತ್ರ ಇರ್ತದ. ಇಡೀ ಪೇಪರ್ ತುಂಬ ಬ್ರಹ್ಮಾಂಡ ಭ್ರಷ್ಟಾಚಾರ ಏನೇನೋ ಬರ್ತಾ ಇರ್ತೈತಿ ಭ್ರಷ್ಟಾಚಾರ. ಆ ಸರ್ಕಾರ ಅಟ್ಟು ಲೂಟಿ ಹೊಡೀತು, ಇಷ್ಟು ಲೂಟಿ ಹೊಡೀತು, ಅಟ್ಟು ಸ್ಕ್ಯಾಮು, ಇಟ್ಟು ಸ್ಕ್ಯಾಮು. ಯಾಕಂದ್ರೆ ಹಣದ ಮೌಲ್ಯ ಇದ್ದಾಗೆ ಅಷ್ಟು ಪ್ರಾಧಾನ್ಯತೆ ಕೊಟ್ಟಿರ್ತಾರ. ಯಾಕಂದ್ರೆ ಪ್ರತಿಯೊಬ್ಬರು ಮನುಷ್ಯನ ಕಂಡುಹಿಡಿದ ಒಂದು ವಸ್ತು ಹಣ, ಒಪ್ಕೊಳ್ತೀನಿ. ಮನುಷ್ಯ ಕಂಡುಹಿಡಿದದು ಒಂದು ಒಳ್ಳೆಯ ವಸ್ತು ಆಗಿರ್ಬೋದು, ಕೆಟ್ಟ ವಸ್ತು ಆಗಿರ್ಬೋದು, ಅವರು ವಿವೇಚನೆಗೆ ಬಿಟ್ಟಿದ್ದು. ಬಟ್ ನೀವು ಹೇಳ್ದಂಗೆ ಸದ್ಗುಣ ಬಳಸುವ ವಿಷಯ ಕೇವಲ ಒಂದು ನಾಲ್ಕೈದು ಪದಗಳಲ್ಲಿ ಬರ್ತದ. ಹಣದ ವಿಚಾರವಾಗಿ ಇಡೀ ಪೇಪರ್ ತುಂಬಿರ್ತದ. ತಾವು ಕೂಡ ಗಮನಿಸಬಹುದು ನನ್ನ ವಿಚಾರ. ಯಾಕೆ ಹಣದ ಮೌಲ್ಯ ಇದ್ದಾಗ ಮಾತ್ರ ಅಂಥ ಸನ್ನಿವೇಶಗಳಾಗ್ತಾವ ಅಂತೇಳಿ ನನ್ನ ವಿಚಾರ.
ಓಕೆ, ಜಟ್ಟಪ್ ಸರ್ ಅವರು ಹೇಳಿದ ಓಕೆ. ಈ ಜಟ್ಟಪ್ ಸರ್ ನನಗೆ ಈಗ ಕೆಲವೊಂದಿಷ್ಟು ದಿನಗಳ ಹಿಂದೆ ನಾನು ಒಂದು ಮಾತು ಹೇಳಿದೆ. ಸುಮ್ಮನೆ ಮಾತಾಡ್ತಬೇಕಾದ್ರೆ, ನೋಡ್ರಿ ಈಗಿನ ಕಾಲ ಹೆಂಗಾಗ್ಯದ, ಭಾಳ ಕೆಟ್ಟ ಹೋಗ್ಯದ ಅಂತ ಹೇಳಿದ್ರು. ಈಗಿನ ಕಾಲ ಹೆಂಗದ, ಭಾಳ ಕೆಟ್ಟ ಹೋಗ್ಯದ ಅಂತ ಹೇಳಿದ್ರು. ಅವರೊಬ್ಬರು ಸೋಷಿಯಲ್ ಟೀಚರ್ ಆಗಿ ಸಾಮಾಜಿಕ ಮತ್ತು ಧಾರ್ಮಿಕ ಚಳವಳಿ ಬಗ್ಗೆ ನೀವು ಓದಿ, ಹೌದ್ರಿ? ಅವಾಗ ಆಗಿ ಹೋಗಿರ್ತಕ್ಕಂಥದ್ದು ಸಾಮಾಜಿಕ ಮತ್ತು ಧಾರ್ಮಿಕ ಚಳವಳಿ ಮಾಡುವಲ್ಲಿ ರಾಜಾರಾಮ್ ಮೋಹನ್ ರಾಯ್ ಆಗಿರ್ಬೋದು, ಬಹಳ ಜ್ಯೋತಿಬಾ ಫುಲೆ ಅವರು ಬರ್ತಾರೆ. ಅವರು ದುಡ್ಡಿನಿಂದಲೇ ಈ ಸಮಾಜವನ್ನು ಸುಧಾರಣೆ ಮಾಡಿಲ್ಲ ಜಗತ್ ಸರ್. ಆಗಿನ ಕಾಲದಲ್ಲಿ ದುಡ್ಡಿನಿಂದ ಸಮಾಜ ಸುಧಾರಣೆ ಮಾಡಿಲ್ಲ. ಅವರಲ್ಲಿರ್ತಕ್ಕಂಥ ಒಂದು ಒಳ್ಳೆಯ ಗುಣವನ್ನು ಇಟ್ಟುಕೊಂಡು ಸಮಾಜ ಸುಧಾರಣೆಯನ್ನು ಮಾಡ್ಯಾರ ಅಂತ ನಾವು ಒಪ್ಕೊಳ್ತೀವಿ, ಹೌದ್ರಿ? ಆದ್ರ ಈಗಿನ ಕಾಲದಲ್ಲಿ ಸಮಾಜ ಸುಧಾರಕರಿಲ್ಲ. ಬರೀ ಏನಾಗ್ಯದ, ಹಣದಿಂದ ಈ ಒಂದು ಜಗತ್ತು ಆಳಕತ್ತದ. ಆಗಿನ ಪರಿಸ್ಥಿತಿ ಮತ್ತು ಈಗಿನ ಸಮಾಜ ಹೆಂಗದ ಅಂತ ನೀವು ವಿಚಾರ ಮಾಡಿ.
ಪ್ರಸ್ತುತ ನೀವೇ ಹೇಳ್ದಂಗ ಹಣದಿಂದ ಜಗತ್ತು ಆಳಲ್ಪಡುತ್ತದೆ ಅಂತ ಹೇಳಿ ಒಪ್ಕೊಂಡ್ರೆ, ಯಾಕೆ ಪ್ರತಿ ರಾಜಕಾರಣದೊಳಗಾಗಿರ್ಬೋದು, ಶೈಕ್ಷಣಿಕವಾಗಿ ಇರ್ಬೋದು, ಯಾಕಂದ್ರೆ ಹಣದಿಂದ ಆಳಲ್ಪಡುತ್ತಿದೆ. ಯಾಕಂದ್ರೆ ಯಾವುದೇ ಒಂದು ಜನಪ್ರತಿನಿಧಿಯಾಗಿ ಆಯ್ಕೆ ಆಗ್ಬೇಕಾದ್ರೆ ಅಲ್ಲಿ ಹಣ ತುಂಬಾ ಪ್ರಮುಖ ಪಾತ್ರ ವಹಿಸ್ತದ. ಅದೇ ರೀತಿ ಉತ್ತಮ ಶಿಕ್ಷಣ ಪಡೆಯುವ ಸಮಯದಲ್ಲೂ ಕೂಡ ಹಣ ತುಂಬಾ ಪ್ರಮುಖ ಪಾತ್ರ ವಹಿಸ್ತದೆ. ಯಾಕಂದ್ರೆ ನಾವು ಪ್ರಸ್ತುತ ದಿನಮಾನದೊಳಗ ಈ ಕಾಲದೊಳಗ ಹೊಂದಿಕೊಂಡು ಹೋಗ್ಬೇಕಾದ್ರೆ ದುಡ್ಡು ಬೇಕೇ ಬೇಕು. ಆ ಮೂಲಕ ಇವೆಲ್ಲ ಸುಮ್ಮನೆ ವಿಚಾರಗಳು ಬೋಧನೆ ಮಾಡ್ಲಿಕ್ಕ ಬಹುತೇಕ, ಯಾಕಂದ್ರೆ ಪ್ರಸಿದ್ಧ ಈ ಸದ್ಗುಣ ಬೇಕನ್ನೋದು ಕೇವಲ ಬೋಧನೆ ಮಾಡ್ಲಿಕ್ಕಂತೇಳಿ ನನ್ನ ಕಲ್ಪನೆ.
ಕುಂದ್ರ ಹೋಗು ಒಲೆ ತಕೋ, ಎಲ್ಲಿ ಬಂದ ಕುರ್ಚಿ ತಗೊಂಡು ಅಲ್ಲೇ ಕುಂದ್ರ ಹೋಗು.
ರಾಜಕೀಯ ವ್ಯವಸ್ಥೆ ಮತ್ತು ಶಿಕ್ಷಣದ ವ್ಯವಸ್ಥೆಯಲ್ಲಿ ಹಣದ ಮಹತ್ವ ಬಹಳಷ್ಟು ತಿಳಿದರು. ಇಡೀ ದೇಶದ ಇತಿಹಾಸದಲ್ಲಿ ದುಡ್ಡಿಲ್ಲದೆ ರಾಜಕೀಯ ಮಾಡಿದಂಥ ವ್ಯಕ್ತಿಗಳು ನಾವು ಇತಿಹಾಸದಲ್ಲಿ ಸಾಕಷ್ಟಿವೆ. ಹಿಂದೆ ಇವತ್ತು ಏನಾಗಿದೆ, ದುಡ್ಡಿಗಾಗಿ ಇವತ್ತು ಶಿಕ್ಷಣ ಸಂಸ್ಥೆಗಳು ತೆರೆದಿದ್ದಾರೆ, ದುಡ್ಡಿಗಾಗಿ ವ್ಯಾಪಾರ ಆಗಿದೆ ಇವತ್ತಿನ ಸ್ಥಿತಿ. ಆದರೆ ಆವತ್ತು ದುಡ್ಡಿಲ್ಲದೆ ಆ ಗುರುಕುಲಗಳಿದ್ದು, ಆವತ್ತು ಪುಕ್ಕಟೆ ಫ್ರೀಯಾಗಿ ಶಿಕ್ಷಣ ಕೊಡುವಂಥ ವ್ಯವಸ್ಥೆ ಇದೆ. ಇವತ್ತಿಗೂ ತುಮಕೂರು ಸಿದ್ಧಗಂಗಾ ಮಠದಲ್ಲಿ ಸಾವಿರಾರು ಮಕ್ಕಳನ್ನ ಇವತ್ತು ಫ್ರೀ ದುಡ್ಡು, ಒಂದೇ ಒಂದು ದುಡ್ಡು ತಗೊಳ್ಳಾರ್ದೇ ಶಿಕ್ಷಣ ಕೊಡುವಂಥ ವ್ಯವಸ್ಥೆ ಇವತ್ತಿಗೂ ಕೂಡ ಅದ. ಅದರಲ್ಲಿ ಏನಾಗಿದೆ ಅಂತ ಕೇಳಿದ್ರೆ, ಕೆಲವೊಬ್ಬರು ದುಡ್ಡಿನಿಂದ ಬೆನ್ನತ್ತದವರು, ಅದಕ್ಕೆ ಸಮಸ್ಯೆ ಏನಂದ್ರೆ ಗುಣದ ಸಮಸ್ಯೆನೇ ಅಂತ ಗುಣದ ಕೊರತೆ ಇದೆ ಅಂತ ನನಗೆ ಅನಿಸ್ತದೆ. ಆ ದುಡ್ಡಿನ ಬೆನ್ನ ಹತ್ತಿದ್ದಾರೆ, ಅವರಿಗೆ ಗುಣದ ಕೊರತೆ ಇದೆ, ಮಾನವೀಯ ಮೌಲ್ಯ ಕೊರತೆ ಇದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿಕೆ ಬಯಸ್ತೇನೆ.
ಸಿದ್ಧಗಂಗಾ ಮಠ ಆಗಿರ್ಬೋದು, ತುಮಕೂರು ಅದು ಕೊಪ್ಪಳದ ಮಠ ಆಗಿರ್ಬೋದು, ಬಹಳಷ್ಟು ಮಠಗಳದಾವ. ಅವೆಲ್ಲ ಉಚಿತವಾಗಿ ಶಿಕ್ಷಣ ಕೊಡ್ಲತ್ತಾವ, ಇಲ್ಲ ಅಂತಿಲ್ಲ. ಆ ಉಚಿತವಾಗಿ ಶಿಕ್ಷಣ ಕೊಡ್ಲತ್ತಾರಲ್ಲ, ಅದರಿಂದ ದುಡ್ಡು ಅದ ರೀ. ಬಹಳಷ್ಟು ಜನರು ದುಡ್ಡು ಅದ ಅಲ್ಲಿ, ಬಹಳಷ್ಟು ದಾನಿಗಳು ದುಡ್ಡು ಕೊಡ್ಲತ್ತಾರ.
ಇನ್ನೊಂದು, ಆ ದುಡ್ಡು ಅವರು ಯಾವುದೇ ಶಿಕ್ಷಣ ಕೊಡ್ತಕ್ಕಂಥ ವಿದ್ಯಾರ್ಥಿಗಳಿಗೆ ದುಡ್ಡು ಕೊಡುವಂತ ಒತ್ತಾಯ ಮಾಡಿ ಯಾರೂ ಕೇಳಲ್ಲ. ದಾನ ಅದು ಅಲ್ಲಿ ಮಠ ಕೊಡ್ತಕ್ಕಂಥದ್ದು ದಾನ, ಫೀಸ್ ಅಲ್ಲದು. ಇನ್ನೊಂದು, ಅಲ್ಲಿ ದೇಣಿಗೆ ಅಂತ ಬರೆಸ್ಕೊತಾರೆ ಹೊರತು ಶುಲ್ಕ ಅಂತ ಅನ್ನೋದವರು.
ಅದು ದೇಣಿಗೆರೇ ಕೊಡ್ಲಿ, ದಾನರೇ ಕೊಡ್ಲಿ, ಒಟ್ಟಾರೆ ಅಲ್ಲಿ ಶಿಕ್ಷಣ ನೀಡೋದ್ರೊಳಗ ದುಡ್ಡು ಪ್ರಮುಖ ಪಾತ್ರ ವಹಿಸೋದಲ್ಲ.
ಇನ್ನೊಂದು ಈ ಇಲ್ಲ, ನಮ್ಮಂಥವ್ರು ಅಲ್ಲಿ ಇಲ್ಲಿ ಇನ್ನೊಂದು ಸರ, ಪ್ರತಿಯೊಂದು ವಸ್ತು ಖರೀದಿ ಮಾಡ್ಬೇಕಾಗಿತ್ತಪ್ಪ ಅಂತಂದ್ರೆ ನಮ್ಮಲ್ಲಿ ಆ ದಾನ ಮಾಡ್ತಕ್ಕಂಥ ಗುಣ ಐತೆ, ಆಟೋಮೆಟಿಕ್ ಆಗಿ ಆಗ್ಬೋದು. ಈಗ ಇನ್ನೊಂದು, ಅಲ್ಲಿ ನಮ್ಮ ಜಗತ್ತಿನೊಳಗ ಅದೆಷ್ಟೋ ದೇಶಗಳು ಶ್ರೀಮಂತದವ, ಆದರೂ ಕೂಡ ಭಾರತ ದೇಶ ವಿಶಿಷ್ಟತೆಯಿಂದ ಕರೆಸ್ಕೋತದ. ಕಾರಣ ಎಷ್ಟೇ, ಭಾರತ ದೇಶದಲ್ಲಿರ್ತಕ್ಕಂಥ ಈ ಭಾರತೀಯರ ಒಂದು ಗುಣ ವಿಶೇಷತೆಯಿಂದ ಶ್ರೇಷ್ಠ. ಅಮೆರಿಕ ನಮಗಿಂತ ಶ್ರೀಮಂತದ, ರಷ್ಯಾ ಶ್ರೀಮಂತದ, ಬೇರೆ ಬೇರೆ ದೇಶಗಳು ಶ್ರೀಮಂತದವ. ಆದರೂ ಜಗತ್ತಿನೊಳಗೆ ಎಲ್ಲಾ ದೇಶಗಳು ಅಮೆರಿಕದ ಬಳಿ, ಚೀನಾದ ಬಳಿ, ರಷ್ಯಾದ ಬಳಿ ಹೋಗಿ ಸಾಲ ಕೇಳ್ತವ, ಭಾರತದ ಹತ್ರ ಬಂದು ಸಹಾಯ ಕೇಳ್ತವ. ಇದೇ ವಿಶೇಷ ಗುಣಕ್ಕೂ ಮತ್ತು ಹಣಕ್ಕಿರ್ತಕ್ಕಂಥದ್ದು.
ದೇಶ ವಿದೇಶ ಬಿಡಮ್ರಿ, ನಮ್ಮ ದೈನಂದಿನ ಬದುಕಿಗೆ ಅವಶ್ಯಕವಾಗಿದ್ದು ಹಣ ಹೆಂಗ ಅಂತಂದ್ರ ಕಡ್ಕೊಳ್ ಮಡಿವಾಳಪ್ಪರು ಹೇಳ್ತಾರೆ, ರೊಕ್ಕ ನೋಡಿ ನೀವು ವ್ಯಾಪಾರ ಮಾಡು, ಎಂಟೆಂಟು ದಿನಕ್ಕೊಮ್ಮೆ ಸಂತಿ ಮಾಡು ಅಂತ ಹೇಳಿ. ರೊಕ್ಕ ಇರ್ಲಿಕ್ಕಂದ್ರೆ ಸಂತಿ ಒಳಗ ನಾನು ಬರೀ ಗುಣ ಚಲೋ ಅಂತಂದ್ರೆ ಕೊಡಂಗಿಲ್ಲ. ನಾ ಅವಾಗಲೇ ಹೇಳಿದ್ದೆ ಬಿಡುವ, ಇಲ್ಲ ಅಂತಿಲ್ಲ. ದೈನಂದಿನ ಬದುಕಿನೊಳಗೆ ಬಡವರು ಇರಲಿ, ಶ್ರೀಮಂತರು ಇರಲಿ, ಯಾರೇ ಇರಲಿ, ಅದ್ರಾಗಿಟ್ಟು ಈ ಮಿಡಲ್ ಕ್ಲಾಸ್ ಅಂತ ಏನು ಕರಿತೀವಲ್ಲ, ಇಲ್ಲಿ
ಇಲ್ಲಿ
ಅವ ರೊಕ್ಕ ನೋಡಿ, ಒಂದ್ ನಿಮಿಷ ಏನ್ರಿ, ಅವ ರೊಕ್ಕ ನೋಡಿ ವ್ಯಾಪಾರ ಮಾಡಂದಿದ್ದೀನಿ ಹಾಸಿ ಇದ್ದಟ್ಟು ಕಾಲ್ ಚಾಚ್ ಅನ್ನೋದಕ್ಕೆ.
ಇನ್ನೊಂದು ಅದೇ ರೀತಿಯಾಗಿ ನಮ್ಮ ದರ ಬೇಂದ್ರೆಯವರು ಒಂದು ಮಾತು ಹೇಳ್ಯಾರ, ಕುರುಡು ಕಾಂಚನ ಕುಣಿಯುತ್ತಲಿತ್ತು, ಕಾಲಿಗೆ ಬಿದ್ದವರ ತುಳಿಯುತ್ತಲಿತ್ತು. ಅಂದ್ರ ಕಾಂಚನ ಹೆಚ್ಚೈತಪ್ಪ ಅಂತಂದ್ರ ನಮ್ಮಲ್ಲಿ ಅವಗುಣಗಳು ಹೆಚ್ಚಾಗೇ ಆಗ್ತಾವ. ಯಾಕಪ್ಪ ಅಂತಂದ್ರ ಕುರುಡು ಕಾಂಚನ ಕುಣಿಯುತ್ತಲಿತ್ತು, ಕಾಲಿಗೆ ಬಿದ್ದವರು ತುಳಿಯುತ್ತಲಿತ್ತು. ಇದರ ಅರ್ಥ ಏನಪ್ಪ ಅಂತಂದ್ರ ನಮ್ಮಲ್ಲಿ ಯಾವಾಗ ಗುಣದ ಕೊರತೆ ಆಗ್ತದ ಅವಾಗ ಹಣದ ಅವಶ್ಯಕತೆ ಹೆಚ್ಚಾಗ್ತದ.